Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಒಂದಷ್ಟು ಗ್ಲಿಮ್ಸ್ ತೋರಿಸ್ತೀನಿ ನೋಡಿ. ಖಂಡಿತ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋ ತುಂಬ ಇಷ್ಟಪಟ್ರಿ, ನಂಗೆ ಖುಷಿ ಆಯಿತು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು. ಸೊ ಹಾಗಾಗಿ ಆ್ಯಂಡ್ ಇವತ್ತಿನ ವಿಡಿಯೋದ್ರು ಈ ಥರ ತುಂಬ ಡಿಫ್ರೆಂಟ್ ಆಗಿರೋ ವ್ಲಾಗ್. ಆ್ಯಂಡ್ ಆದಷ್ಟು ನಾನು ರಾಕ್ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ವೀರು ಇಲ್ಲ, ರಂಜು ಮನೆಗೆ ಹೋಗಿದ್ದಾನೆ, ಕರ್ಕೊ ಬರ್ತಾ ಇದ್ದಾಳೆ ಈಗ. ಇವತ್ತು ಸ್ವಲ್ಪ ವೆದರು ಫುಲ್ಲು ಮಳೆ ಮಳೆ ಜಿನುಗ್ತಾ ಇದೆ, ಗಾಳಿ ಆ ಥರ. ಆ್ಯಂಡ್ ಮನೆ ಮನೆ ನೋಡಿ ಸ್ವಲ್ಪ ಕತ್ಲೆ ಅಂತ ಕೂಡ ಅನಿಸುತ್ತೆ. ಏನಾಗಿತ್ತು ಗೊತ್ತಾ, ನಾನು ಈ ಕಿವಿ ಚುಚ್ಚಿಸ್ಕೊಂಡಿದ್ದೆ ಅಲ್ವಾ, ಇದು ಎರಡನೇ ಸತಿ ಚುಚ್ಚಿಸ್ಕೊಂಡಿರೋದು ನಿಮ್ಗೆ ಗೊತ್ತಿದ್ರೆ. ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಈಗ ತಾನೇ ಒಂದು ಬರ್ಫಿ ತಿಂದೆ, ಸೊ ಹಾಗಾಗಿ ಅದು ಬಾಯಲ್ಲೆಲ್ಲ ಸಿಗ್ತಾ ಇದೆ ಅಂತ. ಇದು ಎರಡನೇ ಸತಿ ನಾನು ಚುಚ್ಚಿಸ್ಕೊಂಡಿದ್ದು. ಫಸ್ಟ್ ಟೈಮ್ ಏನಾಗಿತ್ತು ಅಂದರೆ ಅದು ಇನ್ಫೆಕ್ಷನ್ ಥರ ಆಗಿ ಪಸ್ ಆಗಿಬಿಟ್ಟಿತ್ತು, ಆಮೇಲೆ ತೆಗ್ದಾಕ್ಬಿಟ್ಟಿದ್ದೆ, ಅದು ಮುಚ್ಚೋಯ್ತು. ನನಗೆ ಅದು ಸಖತ್ ಇಷ್ಟ ಆಗಿತ್ತು. ಇದು ನೋಡಿ ಚೆನ್ನಾಗಿ ಕಾಣಿಸುತ್ತೆ ಎರಡು ಚುಚ್ಚು, ನಂಗೆ ಸಖತ್ ಇಷ್ಟ ಕೂಡ. ಈ ಇದು ಚುಚ್ಚಿಸ್ಕೊಬೇಕು ಆ್ಯಂಡ್ ಇಲ್ಲಿ ಚುಚ್ಚಿಸ್ಕೋಬೇಕಂತೆಲ್ಲ ಇಷ್ಟ. ಬಟ್ ನಂದೇನಂದರೆ ಸ್ವಲ್ಪ ಸೆನ್ಸಿಟಿವ್ ಇದೆ, ಚುಚ್ಚಿದ್ರೆ ಅದು ಪಸ್ ಆಗಿಬಿಡುತ್ತೆ. ಸೊ ಫಸ್ಟ್ ಟೈಮ್ ಆ ಥರ ಆಯಿತು. ಸೆಕೆಂಡ್ ಟೈಮು ಪ್ರೆಸ್ಸಿಂಗ್ ಥರ ಮಾಡ್ತೀನಿ, ಆಗಲ್ಲ. ಆ್ಯಂಡ್ ಅವರೇ ಒಂದು ಸೊಲ್ಯೂಷನ್ ಥರ ಕೊಟ್ಟಿದ್ದರು, ಅದನ್ನು ಹಾಕೊಳ್ಳಿ ಒಂದು ವೀಕ್ ಅಷ್ಟು, ಅಷ್ಟಕ್ಕೆ ಡ್ರೈ ಆಗೋಗುತ್ತೆ, ಏನೂ ಆಗಲ್ಲ ಅಂತ. ಸೊ ಹಾಗಾಗಿ ನಾನು ರಂಜು ಇಬ್ಬರೂ ಒಟ್ಟಿಗೆ ಹೋಗಿ ಹಾಕಿಸ್ಕೊಂಡ್ವಿ. ಚೆನ್ನಾಗೇ ಆಯ್ತು ಆಯಿತಾ. ಒಂದು ಫಿಫ್ಟೀನ್ ಡೇಸ್ ಲಾಸ್ಟ್ ಟೈಮ್ ಯಾವಾಗ ಅಕ್ಷಯ ತೃತೀಯ ಆಯ್ತಲ್ಲ, ಅವಾಗ ನಾವು ಚುಚ್ಚಿಸ್ಕೊಂಡಿದ್ದು. ಒಂದು ಫಿಫ್ಟೀನ್ ಡೇಸ್ ಆರಾಮಾಗಿತ್ತು. ಅದಾದಮೇಲೆ ಪಸಾಗ್ಬಿಡೋದ, ಅದಾದಮೇಲೆ ಇನ್ಫೆಕ್ಷನ್ ಆಗೋಗಿತ್ತು, ತೆಗ್ದಾಕ್ಬಿಟ್ಟಿದೆ. ಈಗ ಮತ್ತೆ ಸ್ವಲ್ಪ ಡ್ರೈ ಆಯಿತು. ನಮ್ಮ ಮತ್ತೆ ಪಾಪ ಡೈಲಿ ಅದಕ್ಕೆ ಹೋಗಿ ಬಂದು ಹೋಗಿ ಬಂದು ಕೊಬ್ಬರಿ ಎಣ್ಣೆ ಹಚ್ತಾಯಿದ್ರು, ಅದೇ ಸಾಕಮ್ಮ ಒಣಗೋಗುತ್ತೆ ಅಂತ. ಈಗ ಸ್ವಲ್ಪ ಪರವಾಗಿಲ್ಲ, ಮುಟ್ಟೋಕ್ಕೆ ಆಗ್ತಿರ್ಲಿಲ್ಲ, ಹಿಂದೆಲ್ಲ ನೋವು ಫುಲ್ಲು ಪಸ್ತರ ಆಗಿ ಇನ್ಫೆಕ್ಷನ್ ಆಗೋಗಿತ್ತು. ಆ್ಯಂಡ್ ಇವಾಗ ಓಕೆ. ಆ್ಯಂಡ್ ನಾನು ಲಾಸ್ಟ್ ಟೈಮು ಇನ್ಸ್ಟಾಗ್ರಾಮಲ್ಲಿ ಕೇಳಿದಾಗ ಒಂದಷ್ಟು ಜನ ಆಯಿಂಟ್ಮೆಂಟ್ ಎಲ್ಲ ಕೊಟ್ಟಿದ್ದರು, ಬಟ್ ನಾನು ಅದೇನು ತೊಗೊಂಡು ಹಚ್ಕೊಳ್ಳಿಲ್ಲ, ಕೊಬ್ಬರಿ ಎಣ್ಣೆನೇ ಬೆಸ್ಟ್ ಅಂತ ಅನ್ನಿಸ್ತು. ಯಾರು ಈ ಥರ ಪಿಯರ್ಸಿಂಗ್ ಮಾಡಿಸ್ಕೊಂಡ್ರೆ ಒಂದು ವಾರ ಹದಿನೈದು ದಿನವರೆಗೂ ಡೈಲಿ ಒಂದು ಮೂರು ನಾಲ್ಕು ಸತಿ ಆ ಜಾಗಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ಆ್ಯಂಡ್ ಇದನ್ನು ಹಿಂಗೆ ತಿರ್ಗಿಸ್ತಾ ಇರಬೇಕು. ಹಿಂಗೆ ತಿರ್ಗಿಸ್ತಾ ಇದ್ದರೆ ಅದು ಬೇಗ ಡ್ರೈ ಆಗೋಗುತ್ತೆ. ಆ್ಯಂಡ್ ಇದೊಂದು ಸಿಂಪಲ್, ನಿಮ್ಗೆ ಅಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆಯಾ ಅಲ್ವಾ ಗೊತ್ತಿಲ್ಲ, ಚಿಕ್ಕದಲ್ವಾ, ಹಾರ್ಟ್ ಶೇಪ್ ನೋಡಿ ಇವಾಗ ಕಾಣಿಸುತ್ತೆ ಇಲ್ಲಿ. ಹಾರ್ಟ್ ಶೇಪು, ಅದ್ರ ಮಧ್ಯೆ ಒಂದು ಪುಟಾಣಿದು ಒಂಥರ ಕಲ್ ಥರ ಇದೆ, ಚೆನ್ನಾಗಿದೆ. ಸೊ ಇದು ಸ್ಟೋರಿ <laughs> ಏನಾಗಿತ್ತು ನನ್ನ ಕಿತಿ ಕಿವಿಗೆ ಕಿತಿಗೆ ಹ್ಞೂ ಹ್ಞೂ ಕಿವಿಗೆ ಅಂತ ಹೇಳೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ ವ್ಲಾಗ್ ನೋಡಿ, ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಆ್ಯಂಡ್ ನಾವು ಹಾಗೆ ಸುಮ್ಮನೆ ಒಂದು ರೌಂಡ್ ಹೊಡ್ಕೊಂಬರೋಣ ಅಂದ್ಬಿಟ್ಟು ಫೋರಮ್ ಮಾಲಿಗೆ ಬಂದಿದ್ವಿ. ಇದು ನಮ್ಮನೆ ನಿಯರ್ ಬೈಯೇ ಬರುತ್ತೆ. ರಂಜು ಮತ್ತು ನಿತಿನ್ನು ಮತ್ತು ರಂಜು ತಮ್ಮ ಅನುಷ್ ಎಲ್ಲ ನೋಡಿರಲಿಲ್ಲ ಅಂದರು. ಸರಿ ಆಯಿತು, ಅವ್ರ ಜೊತೆ ಹೋದಂಗೆ ಆಗುತ್ತೆ, ನಮಗೂ ಒಂದು ರೌಂಡು ವೀರುನ್ ಕರ್ಕೊಂಡು ಅಂದ್ಬಿಟ್ಟು ಬಂದಿದ್ವಿ. ಚೆನ್ನಾಗಿತ್ತು. ನಾವೇನು ವೀಕೆಂಡಲ್ಲಿ ಬಂದಿರಲಿಲ್ಲ, ವೀಕ್ ಡೇಲಿ ಬಂದಿದ್ವಿ. ಹಾಗಾಗಿ ಜಾಸ್ತಿ ಜನ ಏನಿರಲಿಲ್ಲ, ಚೆನ್ನಾಗಿತ್ತು. ವೀರುನು ಕರ್ಕೊಂಡು ಬರ್ಬೇಕು, ಆಟ ಆಡ್ಸೋಕೆ ಕರ್ಕೊಂಡು ಹೋಗೋಣ ಅನ್ನೋ ಒಂದು ಪ್ಲ್ಯಾನಲ್ಲಿ ಸಂಜೆ ಸುಮ್ಮನೆ ಹಂಗೆ ಮನೇಲಿ ಮಾತಾಡ್ಕೊಂಡಿದ್ದು ಬಂದ್ವಿ. ಬಟ್ ಅವನ್ನ ಆಟ ಆಡ್ಸೋಕ್ಕಾಗಲಿಲ್ಲ. ಇಲ್ಲೆಲ್ಲ ಏನು ಗೊತ್ತಾ, ತ್ರೀ ಪ್ಲಸ್ ಏಜ್ ಇಲ್ಲಾಂದರೆ ಫೋರ್ ಪ್ಲಸ್ ಇರೋರು ಮಾತ್ರ ಗೇಮ್ಸ್ ಇರುತ್ತೆ. ಅವನಿನ್ನೂ ಪುಟಾಣಿ ಅಲ್ವಾ, ಅವನಿಗೆ ಗೊತ್ತಾಗಲ್ಲ ಅಷ್ಟು. ಸೊ ಸುಮ್ಮನೆ ವೇಸ್ಟ್ ಅನ್ಸುತ್ತೆ ಆ ಕಾರ್ಡ್ ತೊಗೊಳ್ಳೋದು. ಒಂಚೂರು ದೊಡ್ಡ ಮಕ್ಳು ಇರ್ತಾರೆ, ಚೆನ್ನಾಗಿ ಆಡ್ತಾರೆ ಅಂದರೆ ವರ್ತು. ಸುಮ್ಮನೆ ನಾವು ನೋಡಿಕೊಂಡು, ನನಗೊಂದು ಹೊಸದು ಅಲ್ಲಿ ರೀಲ್ಸಲ್ಲಿ ನೋಡಿದ್ದೆ ಆಯಿತಾ ಒಂದು ಡೆಸರ್ಟು, ಅದನ್ನು ತಿನ್ನಬೇಕಂತ ಆಸೆ ಇತ್ತು. ಸರಿ ಅದನ್ನು ತಿನ್ಕೊಂಡು ಹೋಗೋಣ ಒಂದು ರೌಂಡ್ ಹೊಡ್ಕೊಂಡು ಅಂದ್ಬಿಟ್ಟು ಬಂದ್ವಿ. ಚೆನ್ನಾಗಿತ್ತು ಒಂಥರ. ಸಂಜೆ ಬಂದ್ವಿ ನಾವು. ಫ ಯೂಶ್ವಲಿ ಬಂದರೆ ಸ್ಯಾಟರ್ಡೆ ಸಂಡೇ ಬರ್ತಾಯಿದ್ವಿ. ಈ ಥರ ಈವ್ನಿಂಗ್ ಟೈಮಲ್ಲಿ ಬಂದಿದ್ದು ಚೆನ್ನಾಗಿತ್ತು. ಜಾಸ್ತಿ ಏನು ಜನ ಇರಲಿಲ್ಲ. ನಾವು ಒಂದೆರಡು ಮೂರು ಶಾಪ್ಗೆ ಮಿನಿಸೋಲೆಲ್ಲ ಹೋಗಿ ಒಂಚೂರು ಶಾಪಿಂಗ್ ಎಲ್ಲ ಮಾಡಿಕೊಂಡು ಓಡಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮಾತಾಡಿಕೊಂಡು ಒಂದು two hours two and half hours ಇದ್ವಿ ಮಾಲಲ್ಲಿ. ಚೆನ್ನಾಗಿ ಅನ್ನಿಸ್ತು. ನೀವು ಈ ಥರ ಬರ್ತೀರಾ ಫ್ರೆಂಡ್ಸ್ ಜೊತೆ? ಆ್ಯಂಡ್ ವೀರುನ ಅನುಷಾ ಎತ್ಕೊಂಡಿದ್ದ, ಅವನ ಹತ್ರ ಹೋಗ್ತಾನೆ ಅವ್ನು ಚೆನ್ನಾಗೆ. ಸೊ ಹಾಗಾಗಿ ನಾನು ಸುನಿ ಕೂಡ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಯಿತು. ಆ್ಯಂಡ್ ಕೆ ಎಫ್ ಸಿ ತೊಗೊಂಡಿದ್ವಿ, ಬರ್ಗರ್, ಕೋಕ್ ಎಲ್ಲ. ಸೊ ಅದನ್ನು ಚೆನ್ನಾಗಿ ತಿನ್ಕೊಂಡು, ಇವನು ಈ ಥರ ಆಚೆ ಎಲ್ಲರೂ ಬಂದಾಗ ಅವನಿಗೂ ಇಷ್ಟ ಆಗುತ್ತೆ ಫ್ರೆಂಚ್ ಫ್ರೈಸು ಎಲ್ಲ ಕೊಡ್ತೀವಿ. ಸೊ ಹಾಗೆ ಅದನ್ನೂ ತಿನ್ಕೊಂಡು ಅವ್ನು ಕೂತಿದ್ದ. ಮಕ್ಕಳು ಗೊತ್ತಲ್ವ, ಈ ಥರ ಇಷ್ಟಪಡ್ತಾರೆ. ಅವ್ನಿಗೆ ಒಂದು ಸ್ವಲ್ಪ ಈ ಉಪ್ಪು ಉಪ್ಪು ಹುಳಿ ಹುಳಿ ಅವೆಲ್ಲ ಇಷ್ಟ ಆಗುತ್ತೆ ವೀರುಗೆ. ಹಾಗಾಗಿ ಹಿಂಗೆ ಆಚೆ ಎಲ್ಲರೂ ಬಂದಾಗ ಫ್ರೆಂಚ್ ಫ್ರೈಸ್ ಅದು ಇದು ಕೊಡಿಸ್ತೀವಿ. ಬಟ್ ಮನೇಲಿ ಏನೂ ಕೊಡಲ್ವಲ್ಲ, ನಡೆಯುತ್ತೆ ಅಂತ. ಹಾಗೆ ಮಾಲ್ ಫುಲ್ಲು ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ. ವೀರುಗೆ ನಾವು ಮನೆಯಿಂದ ಬರುವಾಗ ಯಾವತ್ತೂ ಒಂದು ಬಾಟ್ಲು ಹಾಲು ತೊಗೊಂಡು ಬಂದಿರ್ತೀನಿ. ಅವನು ಕೇಳೇ ಕೇಳ್ತಾನೆ ಆಚೆ ಹೋದಾಗ, ಇನ್ನೂ ಅವ್ನು ಹಾಲು ಕುಡಿಯೋದು ಬಿಟ್ಟಿಲ್ವಲ್ಲ, ಹಾಗಾಗಿ. ಸೊ ಅದು ಅವ್ನು ಕುಡಿಯೋಕ್ಕೆ ಮಲ್ಕೊಂಡು ಕುಡಿಬೇಕು ಅಂತ ಈ ಥರ ಒಂದು ಜಾಗ ಸಿಕ್ತು. ಅಲ್ಲೇ ಮಲ್ಕೊಂಡು ಕಾಲು ಮೇಲೆ ಕಾಲು ಹಾಕ್ಕೊಂಡು ರಾಜನ ಥರ ಕುಡ್ಕೊಂಡ. ಹಾಗೆ ಒಂದು ಟಾಯ್ ಶಾಪ್ಗೆ ಹೋಗೋಣ, ಅವ್ನಿಗೆ ಏನಾದ್ರು ಕೊಡ್ಸ್ಕೊಂಡು ಕರ್ಕೊಂಬರೋಣ ಅಂತ. ಅಲ್ಲಿ ಈ ಥರ ದೊಡ್ಡ ಟೆಡಿ ಬೇರ್ ನೋಡ್ಬಿಟ್ಟು ಫುಲ್ಲು ಭಯ ಆಗೋಯ್ತು ಅವ್ನಿಗೆ. ಅವ್ನು ಫಸ್ಟ್ ಟೈಮ್ ಈ ಥರ ನೋಡಿದ್ದಲ್ವ, ಒಂಥರ ಅವ್ನಿಗೆ ಶಾಕ್ ಆಗೋಯ್ತು, ಇದೇನಪ್ಪ ಹಿಂಗೆ ಹಾಕೊಂಡು ಹಿಂಗೆ ನಿಂತಿದೆ, ಬಂದು ಹಿಡ್ಕೊಂಬಿಡುತ್ತಾ ಏನು ಅನ್ನೋ ಥರ ಅವ್ನಿಗೆ ಫುಲ್ಲು ಭಯ ಥರ ಆಗೋಯ್ತು. ಹತ್ರ ಹೋಗ್ತಾನೆ, ಶೇಕ್ ಹ್ಯಾಂಡ್ ಮಾಡ್ತಾನೆ ಅಂತ ಅಂದ್ಕೊಂಡೆ ನಾನು, ಬಟ್ ಅವನು ಫುಲ್ ಗಾಬರಿ ಆಗೋಗಿತ್ತು. ಒಂಥರ ಚೆನ್ನಾಗಿತ್ತು, ನಾವು ಫುಲ್ ಎಂಜಾಯ್ ಮಾಡ್ತಾಯಿದ್ವಿ. ಮುಟ್ಟು ಮುಟ್ಟು ಅಂದರೆ ಇಲ್ಲ, ಮಮ್ಮ ಮಮ್ಮ ಮಮ್ಮಿ ಮಮ್ಮಿ ಅಂತ ಅಂತ ಇದ್ದ. ಸೊ ಅದ್ರದ್ದು ಕೂಡ ಹಾಕ್ತೀನಿ ಈಗ ವೀಡಿಯೋ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
Give hi-fi, give hi-fi, ಏನಾಗಲ್ಲ.
ಹೈಫೈ ಮಾಡಿ, ಏನಾಗಲ್ಲ.
ಮುಂದೆ ನೋಡು.
ಸಾಫ್ಟ್ ಇದೆ.
ಏನಲ್ಲ ಬೊಂಬೆ ನೋಡು.
ಶೇಕ್ ಹ್ಯಾಂಡ್ ಕೊಟ್ಬಿಡು, ಹೋಗ್ಬಿಡ್ತಾರಂತೆ. ಶೇಕ್ ಹ್ಯಾಂಡ್ ಕೊಟ್ಬಿಡು, ಹೋಗ್ಲಿ ಬಿಡು. ಅವ್ರಿಬ್ರದ್ದೊಂದು ರೀಲ್ಸ್ ಐತ್ ನೋಡಿ, ವೈರಲ್ ಮಾಡಿಸ್ತೀನಿ. ಹೋಗಿ ಅಕ್ಕ. ಆಯ್ ಅಕ್ಕ, ಸೀರಿಯಸ್ ಆಗಿ ಏನು ನೋವು ಮಾಡಲ್ಲ ಅಕ್ಕ, ಟ್ರಸ್ಟ್ ಮೀ, ಅವ್ನು ನಿಮ್ಗೇನು ನೋವು ಮಾಡಲ್ಲ.
ಆ್ಯಂಡ್ ಇದೇ ಡೆಸರ್ಟ್ ನಾನು ತಿನ್ನಬೇಕು ಅಂತ ಅಂದ್ಕೊಂಡಿದ್ದು. ಇನ್ಸ್ಟಾಗ್ರಾಮಲ್ಲಿ ಫುಲ್ ನನಗೆ ಬರ್ತಾಯಿತ್ತು. ಫೂಫು ಅಂತ ಇದ್ರ ಹೆಸರು. ಒಂಥರ ಈ ಪ್ಯಾನ್ ಕೇಕ್ಸ್ ಇರುತ್ತಲ್ಲ ಆ ಥರ, ಅದ್ರ ಮೇಲೆ ನಾವು ನಟೆಲ್ಲದ್ದು ತೊಗೊಂಡಿದ್ವಿ. ಒಂಥರ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಪ್ರೈಸ್, ಆಮೇಲೆ ವೆಯ್ಟ್ ಮಾಡಬೇಕು, ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಬೇಕು. ಆ್ಯಂಡ್ ಇನ್ನು ವೀಕೆಂಡಲ್ಲಿ ಹೋದರೆ ಅದು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ, ಬಟ್ ಟೇಸ್ಟ್ ಚೆನ್ನಾಗಿತ್ತು. ಎಷ್ಟೊಂದು ಜನ ತೊಗೊಂಡು ಟ್ರೈ ಮಾಡ್ತಾಯಿದ್ರು. ನಾವು ಒಂದು ಇಸ್ಕೊಂಡ್ವಿ ಅಷ್ಟೇ, ನೋಡೋಣ ಹೇಗಿರುತ್ತೋ ಏನೋ ಅಂದ್ಬಿಟ್ಟು. ಅರೌಂಡ್ ತ್ರೀ ಹಂಡ್ರೆಡ್ ಚೇಂಜ್ ಏನೋ ಆಯಿತು. ಅದರಲ್ಲೇ ಒಂದು ತ್ರೀ ಲೇಯರ್ಸ್ ಇತ್ತು, ಸಾಕು ಅನಿಸುತ್ತೆ. ಅಂದರೆ ಜಾಸ್ತಿ ಚಾಕ್ಲೇಟ್ ಚಾಕ್ಲೇಟ್ ಅಲ್ವಾ ಇಷ್ಟ, ತುಂಬ ಸ್ವೀಟ್ ಇಷ್ಟ ಆಗೋರಿಗೆ ಓಕೆ, ಇಲ್ಲಾಂದರೆ ಸುಮ್ಮನೆ ಒಂದು ಸ್ವಲ್ಪ ಬೈಟ್ ಬೈಟ್ ತೊಗೊಂಡು ಟೇಸ್ಟ್ ಮಾಡ್ತೀವಿ ಅಂದರೆ ಫೈನ್. ನನಗಂತೂ ಇಷ್ಟ ಆಯಿತು, ಯಾವಾಗೋ ಒಂದು ಸತಿಗೆ ಓಕೆ, ಸೂಪರಾಗಿತ್ತು ಒಂಥರ. ಇನ್ನು ಇನ್ನೊಂದು ಸತಿ ತಿನ್ನಬೇಕು ಅಂತ ಕೂಡ ಅನಿಸುತ್ತೆ, ಆ ಥರ ಒಂಥರ ಫುಲ್ ಸಾಫ್ಟ್ ಸಾಫ್ಟ್ ಆ ಥರ. ಹಾಯ್ ಹಾಯ್ ಮಾಡಿ ನಿಮ್ಮ ಅಲ್ಲಿ ತೋರಿಸಿ ನಗು ಅಂತ, ಅಲ್ಲಿ ತೋರ್ಸಂದ್ರೆ ಅಲ್ಲಿ ತೋರಿಸು ಅಂತಲ್ಲ, ನಗು. ಅದೇ ನಂಗೆ ನಗ್ತೀಯಾ ಇವಾಗ?
ನಂಗೆ ನಂಗೆ ಬೇಕು.
ನಾನು ನಗ್ತಾ ಇಲ್ವಾ? ನಗು ನಗು, ಇನ್ನೊಂಚೂರು ನಗು, ಇನ್ನೊಂಚೂರು ನಗು. ಯಪ್ಪ ಯಪ್ಪ ಯಪ್ಪ, ನಿನ್ನ ಮಗ ಇಲ್ವಲ್ಲ, ಹೆಂಗ ಅನ್ಸ್ತೈತೆ?
ಮಳೆ ಬರ್ತಾ ಇದೆಯಲ್ಲ, ಹಂಗೈತೆ.
ಹ್ಞೂ, ಇಲ್ದೇ ಇರೋದಕ್ಕೆ ಮಳೆ ಬಂದು ನಿಂತಂಗಿರುತ್ತೆ ಅನ್ಬೇಕು, ಸೈಲೆಂಟಾಗೆ ಮನೆ.
ಹ್ಞೂ ಹ್ಞೂ ಮಳೆ ಬಂದು ನಿಂತ ಹಂಗೈತೆ.
ಇದ್ರೇನು ಮಾಡ್ತಾನೆ ಹೇಳು?
ಪಾಪ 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 ಅಂತ ಇರ್ತಾನೆ.
ಅವ್ನು ಜಾಸ್ತಿ ಪಪ್ಪ ಅಂತಾನೆ, ಮಮ್ಮ ಅಂತಾನೆ.
ಪಾಪ
I mummy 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 ಅನ್ನೋದು ನನಗೆ ಹಿಂಸೆ ಅದು.
ಆಯಿತು ಬಿಡು.
ಹ್ಞೂ, ಇವಳ್ದು ಇವಳ್ದು ಒಂಥರ. ಹ್ಞೂ, ಬೆನ್ನು ಕೆರಿತಾ ಇರುತ್ತೆ ಅನ್ಸುತ್ತೆ. ಅದೇ ನಿಮ್ಮ ಮನೆ ಹತ್ರ ಯಾವುದೋ ಒಂದು ಯಮ್ಮಂಗೆ ಬೆನ್ನು ಕರಿತಾ ಇತ್ತು ಅಂತ ಇದ್ರಲ್ಲ, ಆ ಥರ ಇದಕ್ಕೂ ಅವಾಗ ಅವಾಗ ಕೆರಿಸುತ್ತೆ ಅನ್ಸುತ್ತೆ.
ಅವಳು ಹಿಂಗೆ ಹಿಂಗೆ ಮಾಡೋದು.
ಮನೆ ಹೆಂಗೈತೆ ಹೇಳ್ರಿ, ಮಳೆ ಬಂದು ನಿಂತಂಗಿಲ್ವ?
ಹ್ಞೂ ಹ್ಞೂ
ಅವನಿಲ್ದೆ ಮಮ್ಮಿ ಮಮ್ಮಿ ಪಾಪಾ ಪಾಪಾ ಗಿಜಮ್ಮ ಗಿಜಮ್ಮ ಮಮ್ಮಿ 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 ಅನ್ಕೊಂಡು ಒಳ್ಳೆ ಹಿಂಸೆ ಇಟ್ಬಿಡು ಅವನು.
ಮಗು ಏನು ಮಾಡೋದಮ್ಮ, ಏನು ಮಾಡೋಕ್ಕಾಗಲ್ಲ.
ಅಪ್ಪ, ಅವನಿಲ್ಲ ಅಂದರೆ ಬೋರು, ಇದ್ರೆ ಅಯ್ಯೋ ತಲೆ ತಿಂತವನಲ್ಲಪ್ಪ ಅಂತ ಅನ್ಸುತ್ತೆ.
ಹಾಂ ಹಾಂ ಮಕ್ಕಳ ಬುದ್ಧಿ ಇಲ್ಲ ಅದಕ್ಕೆ ಸರಿಯಾಗಿ.
ಬರೀ ಬಾ ಕುಚಿ, ನಿನ್ನ ಜಾಗಕ್ಕೆ ಬಾ, ಇದು ನಿನ್ನ ಜಾಗ ತಾನೆ. ಅತು ಬಾ. ಅವಳೇನು ಮಾಡ್ಬಿಡೋಳು ಗೊತ್ತಾ, ಹಳೆ ಮನೇಲಿ ಇದ್ವಲ್ಲ, ಓಡು ಅಂದ್ಬಿಟ್ಟು ಇಲ್ಲಿ ಕುತ್ಕೊಬಿಡೋಳು.
ಹ್ಞೂ ಹ್ಞೂ
ಬೆಳ್ ಬೆಳಿಗ್ಗೆ ನಾನು ಸೋಫಾ ಮೇಲೆ ಕೂಡೋದೇ ಕಾಯ್ತಾರೆ ಅವಳು, ಬಂದ್ಬಿಟ್ಟು ಇಲ್ಲಿ ಕುತ್ಕೊಂಡ್ಬಿಡೋದು ತೊಡೆ ಮೇಲೆ.
ಇವಾಗ ನೋಡು ಅಲ್ಲೇ ಅವಳು.
ಬರೇ ಬಾ, ಚೆನ್ನಾಗಿ ಕಾಣಿಸ್ತಾವಳೆ ಮಖ ಎಲ್ಲ.
ಅದಕ್ಕೆ ಬ ಇದಂದ್ರೆ ಭಯ ಅಂತೆ. ಆ ಸುನಿ ಹಿಂಗೆ ಮಾಡ್ತಾ ಇದ್ದ ಓಡ್ತಾಳೆ ತೊಟ್ಲ ಕೆಳಗಡೆಗೆ.
ವ್ಯಾಕ್ಯೂಮ್ ಕ್ಲೀನರ್ ಭಯ, ಹೌದು. ಹ್ಞೂ, ಹತ್ರ ಬಂದ್ಬಿಟ್ಟು ಅದು ನಮ್ಮ ಮೈ ಮೇಲೆ ಹಿಂಗೆ ಹರಿದ್ಬಿಡುತ್ತೆ ಅಂತ, ಇವಾಗ ಏನಾರು ಗಾಯ ಆಗ್ಬಿಡುತ್ತೆ.
ಹ್ಞೂ ಅವಳು ಹೋಗ್ತಾ ಇಲ್ಲ ಅವಳು.
ಆಮೇಲೆ ಅವತ್ತು ನೋಡವಳೆ, ಈ ಥರ ಯಾವುದೋ ಒಂದು ಟಿಶ್ಯೂ ಬಿದ್ದಿತ್ತು, ಅದು ಸರ್ಕೊಂತ ಹಿಂಗೆ ಎಳ್ಕೊಬಿಡ್ತು. ವ್ಯಾಕ್ಯೂಮ್ ಕ್ಲೀನರ್ ಅಲ್ವಾ ಅದು, ಅದಕ್ಕೆ ಅವಳಿಗೆ ಭಯ, ನಮ್ಮನ್ನು ಹಿಂಗೆ ಸರ್ಕೊಂಡು ಎಳ್ಕೊಬಿಟ್ರೆ ಏನಪ್ಪ ಭಯ ತಾನೇ.
ಹಾಂ
ಪುಕ್ಲಿ ನಾಯಿಗೆ ಹೇಳ್ಬೇಕಂದ್ರೆ ಸುಮ್ಮನೆ ರೋಡಲ್ಲಿ ಯಾವ್ಯಾವ ಅನ್ನೋದು, ಒಳಗಡೆ ಫುಲ್ಲು ಪುಕ್ಲು.
ಮತ್ತೆ ಯಾರನ್ನ ಬಿಟ್ರೆ ಕುಕ್ಕು
ಅವಳಿಗೆ ಅವಾಗಿಂದ ಅಷ್ಟೇ, ಅದೇ ಆಪ್ರೇಷನ್ ಆಗಿತ್ತಲ್ಲ, ಆಪ್ರೇಷನ್ ಆದಾಗಿಂದ ಭಯ ಬಂದ್ಬಿಡುತ್ತೆ, ಕುಯ್ದು ಬಿಟ್ಟಿರ್ತಾರೆ ಹೆಂಗಪ್ಪ ಏನಪ್ಪ ಅಂತ.
ಕುಕ್ಲಾ? ಹಾಂ ಹಾಂ ಹ್ಞೂ ಅದಕ್ಕೆ ಇದು ಕೊಟ್ಟಿರ್ತಾರಲ್ಲಮ್ಮ,
ಹ್ಞೂ, ಹೆಂಗೆ ಕೊಟ್ಟರು ಗೊತ್ತಾ, ಅವ್ರು ಹೇಳಿದ್ರು ಕೊಡ್ತೀವಿ ಐದು ನಿಮಿಷ ಆಚೆ ಇರಿ ಅಂದರು.
ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ. ಹ್ಞೂ
ಕೊಟ್ಟರು ಹಂಗೆ ಫುಲ್ಲು.
ನಮ್ಮ ಮುಂದೆ ಕೊಟ್ಟರೆ ನಮ್ಗೆ ಭಯ ಆಗುತ್ತೆ.
ಅಯ್ಯಪ್ಪ, ನನ್ಗೆ ಅಳು ಬಂದ್ಬಿಡ್ತು. ಒಂದು ಐದು ನಿಮಿಷಕ್ಕೆ ಫುಲ್ಲು ಜ್ಞಾನ ತಪ್ಪೋಗಿ ನಂಗೆ ಬಿದ್ದೋಯ್ತು ನಾಯಿ.
ಹ್ಞೂ
ನಾನು ಹಿಡ್ಕೊಂಡಿದ್ದೆ, ಇನ್ನೂ ವೀರು ಹುಟ್ಟಿರ್ಲಿಲ್ವಲ್ಲ ಅವಾಗ.
ಹ್ಞೂ
ಅವಾಗ ಅಪ್ಪ ನಂಗೆ ಅಲ್ಲೇ ಅಳೋಕೆ ಸ್ಟಾರ್ಟ್ ಮಾಡ್ಬಿಟ್ಟೆ ನಾನು ಹಾಸ್ಪಿಟ್ಲ್ ಆಚೆ.
ಅವಕ್ಕೂ ಭಯ ಅಮ್ಮ, ಹೌದು ಜೀವ ಅಲ್ವಮ್ಮ.
ಆಮೇಲೆ ಬೇಗ ಮಾಡಿಬಿಟ್ರು, ಬೇಗ ಮಾಡಿಬಿಟ್ರು ಅವಳಿಗೂ ಬೇಗ ವಾಸಿ ಆಗೋಯ್ತು. ಆ ಮಾರ್ಕು ಇಲ್ಲ ಗೊತ್ತಾ ಅವಳಿಗೆ.
ಹಾಂ
ಇವಾಗ ನನಗಾರು ಸಿ ಸೆಕ್ಷನ್ ಒಂದು ಲೈನ್ ಮಾರ್ಕ್ ಇರುತ್ತೆ, ಅವಳಿಗೆ ಅದು ಇಲ್ಲ.
ಹ್ಞೂ
ಅವಳಿಗೂ ಹಂಗೆ ಹೊಟ್ಟೆ ಹಂಗೆ ಉದ್ದು ಕುಯ್ದಿದ್ರು, ಬ್ಯಾಂಡೇಜ್ ಎಲ್ಲ ಹಾಕಿದ್ರು.
ಹಾಂ ಮರ ಎಲ್ಲ ಇದು ಮರಿಗಳೆಲ್ಲ ತೆಗೆದುಬಿಟ್ಟು.
ಮರಿ ಆವಾಗ ಹುಟ್ಟಿರಲಿಲ್ಲ, ಆಮೇಲೆ
ಹಾಂ ಹಾಂ
ಮರಿ ಆಗೋಗಿತ್ತು ಮುಂಚೆನೆ.
ಫಸ್ಟೇ ಉಟ್ಬಿಟ್ಟು.
ಅದಾದಮೇಲೆ ಅದಾದಮೇಲೆ ಅವಳಿಗಾಗಿದ್ದು, ಮರಿಯೆಲ್ಲ ಮಾರ್ಬಿಟ್ಟಿದ್ವಿ.
ಹ್ಞೂ
ಅದಾದಮೇಲೆ ಮತ್ತೆ ಮಾಡಿಸುವಾಗಲೇ ಮಕ್ ನೆಕ್ಸ್ಟ್ ಬೇಡ ಅನ್ನೋ ಥರ ಮಾಡಿಸ್ಬಿಟ್ವಿ. ಇವಳು ಹೆಲ್ದಿಯಾಗಿ ಚೆನ್ನಾಗಿರಲಿ, ಆಮೇಲೆ ಮಕ್ಳಾಗ್ತಾಯಿದ್ರೆ ಹೆಣ್ಣಾಯಿ ಅಲ್ವಾ, ವೀಕ್ ಆಗಿಬಿಡುತ್ತೆ, ಬೇಡ ಅಂತ ಆಪ್ರೇಷನ್ ಮಾಡಿಸ್ಬಿಟ್ವಿ.
ಹಾಂ ಹಾಂ ಹೌದು ಹೌದು ಒಂಥರ ಬಡ್ಕಲಾಗೋತೈತೆ ಹಿಂಗೆ.
ಆಪ್ರೇಷನ್ ಮಾಡಿಸಿರೋದ್ರಿಂದ ಅವಳು ಡೇಟ್ ಮನೇಲೆಲ್ಲ ಆಗಲ್ಲ, ಹೆಲ್ದಿಯಾಗಿರ್ತಾಳೆ, ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು.
ಹ್ಞೂ
ಬಾರೆ ಇಲ್ಲಿ ಬಾ ಕೂಕು ಬಾ.
ಎಲ್ಲ ಕೋಕೋ ಭಯನಾ? ಭಯ ಬಂದ್ಬಿಟ್ಟೈತೆ ಅದು ಹಿಂಗೆ ಮಾಡಿದ್ರೆ.
ವ್ಯಾಕ್ಯೂಮ್ ಮಾಡ್ದ ಸುನಿ ಅಂತ.
ಯಾಕೆ ಸುಮ್ಮನೆ
ಮಳೆ ಬೇರೆ ಎಷ್ಟು ಬತ್ತೈತೆ, ಅವಳು ಯಾವಾಗ ಕರ್ಕೊ ಹೋಗ್ತಾಳಪ್ಪ.
ಮಳೆ ನಿಲ್ಲಿ ಸುಮ್ಮನೆ ಮಗು ಬಿಡಿಸಿ ನೆಗಡಿ ಜ್ವರ ಹೋಗುತ್ತೆ ಆಮೇಲೆ ಥಂಡಿ ಬೇರೆ. ನೆಲ.
ವೀರು, ಭೀಮಾ ಏನ್ ತಿಂತಾವನೆ?
ಮ್ಯಾಂಗೋ.
ಮ್ಯಾಂಗೋ. ಏನು ಮ್ಯಾಂಗೋ ಅಲ್ಲ, ಮ್ಯಾಂಗೋ. ನೀನ್ ಹೇಳು ಭೀಮಾ ಅನ್ನು.
ನಾಲ್ಗೆ ತಿಕ್ಕಲಿ.
ಭೀಮಾ ಅನ್ನು. ಕರೆಕ್ಟಾಗಿ ಕರಿ. ಹೆಂಗ್ ಕರಿಯ? ತಾತ ಹತ್ರ, ತಾತನ ಹತ್ರ ಹಿಡ್ಕೊ.
ಬಾ.
ಯಾರು ಬಂದಿರೋದಪ್ಪ? ಭೀಮಾ ಅಲ್ಲ, ಭೀಮಾ.
ಭೀಮಾ.
ಭೀಮಾ ಮ್ಯಾಂಗೋ ತಿಂತವನೆ.
ಹೆಂಗ್ ತಿಂತಾನೆ ನೋಡ್ ಸ್ವಾತಿ ಅವನು.
ಏ, ಅವನು ಒಬ್ನೇ ಎಷ್ಟಪ್ಪ, ಹೆಂಗೋ ನೋಡಪ್ಪ.
ಅಲ್ಲ ಸ್ವಾತಿ, ಅವ್ನು ಹೆಂಗೆ ಬಿಡಿಸ್ಕೊಂಡು ತಿಂತಾನೆ ಅದನ್ನ ನೋಡ್ಬೇಕು ನೀನು.
ಕ್ಲೀನಾಗಿ ವಾಟೆ ಎಲ್ಲ ಹಿಡ್ಕೊಂಡು. ಹ್ಞೂ,
ನೀವು ಮಾಡ್ತೀ ಮನ್ಸರು ಹೆಂಗ್ ಮಾಡ್ತಾರೆ ಹಂಗೆ ಮಾಡ್ತಾನೆ ನೋಡೋದು.
ಅವತ್ತು ತಿಂದ. ಇಲ್ಲಿ ಏನು ಗೊತ್ತಾ, ಇದು ಹಾಕ್ಬಿಟ್ಟವ್ರೆ, ನಾವು ಏನು ಕೊಡೋಕ್ಕಾಗಲ್ಲ.
ಹ್ಮ್
ಇಲ್ಲ ಹಿಂಗೆ ಸಂದಿಲಿ ಇಲ್ಲಿಂದ ಎಸಿಬೇಕಷ್ಟೆ.
ಹ್ಮ್
ಹಂಗೂ ನಾವು ಕೊಡ್ತೀವಿ. ಇದ್ದಿದ್ರೆ ಒಳಗೆ ಬಂದ್ಬಿಟ್ಟಿರೋನು, ಇದಿಲ್ಲ ಅಂದಿದ್ರೆ ಆರಾಮಾಗಿ ಬಾಲ್ಕನಿಗೆ.
ಹ್ಮ್. ಇದು ಬರ್ತದೆ ಅಂತಾನೆ ಇದನ್ನ ಹಾಕಿರೋದು ಅದು.
ಇದು ಪಾರ್ವಳಕ್ಕೆ ಎಲ್ಲ ಬಂದ್ಬಿಟ್ಟವು, ಇಲ್ಲೆಲ್ಲ ಬಂದು ಪಿಚ್ಕೆ ಎಲ್ಲ ಮಾಡ್ಬಿಡವು, ಗೂಡೆಲ್ಲ ಕಟ್ಕೊಂಡು.
ಪಾರಿವಾಳಗಿಗಳು. ಹೌದು, ಇವಾಗ ಎಷ್ಟೋ ಮನೆಗಳಿಗೆಲ್ಲ ಈ ತರ ಮಾಡ್ತಾವ್ರೆ. ಈ ದೇವಸ್ಥಾನ ದೇವಸ್ಥಾನ ಗುಡಿಗಳಿಗೂ ಹಾಕ್ತಾವ್ರೆ ಸರ್.
ಇದು ಒಳ್ಳೇದು ಅಭಿ. ನಾವು ಅಪ್ಪ ನಾವು ಬರೋ ಮುಂಚೆನೇ ಹಾಕಿದ್ರಪ್ಪ ಇದು. ನಾವು ಬಂದ್ಮೇಲೇನು ಹಾಕಿಲ್ಲ ಅವರು, ನಾವು ಬರೋ ಮುಂಚೆನೇ ಹಾಕಿದಾರೆ ಅವರು.
ಹ್ಮ್ ಹೌದು.
ಒಳ್ಳೆ ಸೇಫು.
ಇಲ್ಲಾಂದ್ರೆ ಗ್ರಿಲ್ ಮಾಡಿಸ್ತಾರೆ, ಇಲ್ಲಾಂದ್ರೆ ಇದು ಹಾಕೋರು ಅಷ್ಟೆ.
ಅವ್ನು ನೋಡಿ, ಸಿಪ್ಪೆನೇ ತಿನ್ನಲ್ಲ.
ತಿನ್ನಲ್ಲ. ನೀನ್ ತಿನ್ಬಿಡ್ತೀಯಾ?
ಇಲ್ಲಪ್ಪ, ಒಬ್ರೊಬ್ರು ತಿಂತಾರೆ ಮ್ಯಾಂಗೋ ಸಿಪ್ಪೆ.
ಹ್ಮ್ ಅವನ್ ತಿನ್ನಲ್ಲ, ಅವನ್ ನರಮಾನವ.
ಕ್ಲೀನಾಗಿ ಕೌರ್ಬಿಟ್ಟು ಈಕದ ಪಪ್ಪನ್ ಕೇಳೋರು ಇನ್ನೇನಾರು ತೊಗೊಂಬ ಅಂತ.
ಹ್ಮ್ ಏನೈತಲ್ಲ?
ಚಕ್ಲಿ ಬಿಸ್ಕೆಟ್ ಎಲ್ಲ ತಿಂತಾನೆ.
ವಾ,
ಹ್ಞೂ,
ಭೀಮನ್ ಕರಿ, ಬಾರೋ ಬಾರೋ ನಮ್ಮ ಮನೆಗೆ ಬಾರೋ ಅನ್ನು. ತುಂಬಾ ದಿನದಿಂದ ಅವನಲ್ವಾ ಸ್ವಾತಿ?
ನಾವು ಮನೆ ಈ ಮನೆಗೆ ಬಂದಾಗ ಎರಡು ವರ್ಷ, ಆಲ್ಮೋಸ್ಟ್ ಎರಡು ವರ್ಷ ಆಯ್ತು. ಎರಡು ವರ್ಷದಿಂದ ಬರ್ತಾನೆ.
ಅಂದ್ರೆ ಯಾವಾಗೂ ಬರಲ್ಲ ಅವನು.
ಏ ಬರ್ತಾನೆ, ವಾರಕ್ಕೊಂದ್ಸತಿ ಬರ್ತಾನೆ ಅಲ್ಲ ಅಭಿ?
ಹ್ಮ್
ಅವಾಗ ಈ ದೀಪಾವಳಿ ಸೀಸನಲ್ಲಿ ಪಾಪ ಒಂದ್ ಎರಡು ತಿಂಗಳು ಕಾಣಿಸಿರ್ಲಿಲ್ಲ. ಎಲ್ಲೋ ಪಟಾಕಿ ತಂದು ಎಲ್ಲೋ ಅವನು ಹೋಗ್ಬಿಟ್ಟಿದ್ದ ಅನ್ಸುತ್ತೆ.
ಪಟಾಕಿ ಹೊಡೆದು ಎಲ್ಲೋ ಹೊಂಟೋಗಿರ್ತಾನೆ.
ಅದು ಬಿಟ್ಟು ಬರ್ತಾನೆ. ನಮ್ಗಂತೂ ವಾರ ವಾರ ಕಾಣಿಸ್ತಾ ಇರ್ತಾನೆ.
ಅಪಾಯಿಂಟ್ಮೆಂಟ್ಸ್ ನೋಡು, ಅಪಾಯಿಂಟ್ಮೆಂಟ್ಸ್ ನೋಡ್ತಾವನೆ ಸ್ವಾತಿ.
ಅಯ್ಯಯ್ಯೋ, ಧೂಳಾಗೋಯ್ತು.
ಹ್ಮ್ ಎತ್ತೆಸಿತಾನೆ ಅವನೇನು ತಿನ್ಬಿಡಲ್ಲ ಸುಮ್ಮನೆ.
ಇಲ್ಲಿ ನೋಡಿ ಎಷ್ಟು ಗಲೀಜು. ಹಾಂ, ನಮ್ಮ ಕ್ಲಿಪ್ಪು ರಬ್ಬರ್ ಬ್ಯಾಂಡ್ ಎಲ್ಲ ಬಿದ್ದೋಗವು ಇಲ್ಲಿ.
ಹ್ಮ್
ಬೇರೆ ಏನು ಇಲ್ವೇನೋ ಅಭಿ? ಬೇರೆ ಏನಿಲ್ವೇನೋ? ತಿಂತಾನ ಸೌತೆಕಾಯಿ?
ಹ್ಮ್
ಕೊಡು.
ತಗೊಳ ಹೋಯ್.
ಒಳ್ಳೆ ಸೈಜ್ ಅವನಾದ್ರೆ ಅಲ್ವಪ್ಪ? ಉಯ್
ಏನೆಲ್ಲ ಉಂಟದ
ವೀರು ನೋಡು ಅಲ್ಲಿ.
ಅವನು ಹೆಲಿಕಾಪ್ಟರ್ ನೋಡ್ತಾನೆ, ಯಾರು ಸೌಂಡ್ ಹಾಕಿ.
ಕರೆಕ್ಟ್.
ಸೌಂಡ್ ಐತಲ್ಲ ಅಂದ್ಬಿಟ್ಟು ಅದು ಮೈಗೆ.
ಬೀಳ್ಸ್ಕೊಟ್ನಾ?
ಇಲ್ಲ ಇಲ್ಲ ಇಲ್ಲ, ಬಾಯಲ್ಲೇ ಕಚ್ಕೊಂಡವನೆ.
ಇಲ್ಲ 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 ಇಲ್ಲ, ಬಾಯಲ್ಲಿ ಕಡ್ದವನೆ. ಓ, ಅವ್ನು ಬೀಳ್ಸದೆ.
ಏ ಕತ್ಕೆ ಚಾಕ್ತವನೆ.
ಏ, ಅದು ಮುಂದ್ಗಡೆ ತುದಿ ಮಾತ್ರ ಸುಮ್ಮನೆ ಸ್ವಾತಿ.
ಕೈ ಇರುತ್ತೆ ಅಂದ್ಬಿಟ್ಟು ಗೊತ್ತೋದಿ.
ಅಲ್ಲ ಅಲ್ಲ, ಕಚ್ಚಿ ಚಾಕ್ತವನೆ ಕೆಳಕ್ಕೆ.
ಹಾಂ, ಕೈ ಇರೋ ಜಾಗ ಅಂದ್ಬಿಟ್ಟು ಕಿತ್ತೆಸಿತಾನೆ ನಾನು.
ಏನ್ ತಿಂತೈತಪ್ಪ ಭೀಮಾ?
ಅಲ್ಲಿ ಅಲ್ಲಿ ಕೂತ್ಕೊಬಿಟ್ಟ.
ಸಿಪ್ಪೆ ತಿಂತ ಇಲ್ಲ.
ಸೌತೆಕಾಯಿ.
ಹ್ಞೂ ಬೇಬಿ, ಮ್ಯಾಂಗೋದು ತಿಂದಿಲ್ಲ ನೋಡ್ ಬೇಬಿ, ಎಲ್ಲ ಲಿಕ್ಕೋನೆ.
ಅವೆಲ್ಲ ಹೈಬ್ರಿಡ್ ಪ್ರಾಣಿಗಳು.
ನಾವೇ.
ಆ್ಯಂಡ್ ಹಾಗೆ ಒಂದಿನ ಸಂಜೆ ಮನೆಗೇನೋ ಬೇಕಿತ್ತು ಅಂತ ಜೆಪ್ಟೋಲ್ಲಿ ಆರ್ಡ್ರ್ ಮಾಡ್ತಾಯಿದ್ವಿ. ವೀರುಗೆ ಏನಾದ್ರು ತರ್ಸೋಣ ಅಂದ್ಬಿಟ್ಟು ನೋಡುವಾಗ ಈ ಥರ ಒಂದು ಡಾಕ್ಟರ್ ಕಿಟ್ ಥರ ಇತ್ತು. ಸೊ ಅದಕ್ಕೆ ತರಿಸ್ದೆ. ಏನು ಗೊತ್ತಾ, ಜೆಪ್ಟೋಲ್ಲಿ ಏನಾದ್ರು ತರಿಸ್ದಾಗ ವೀಡಿಯೋ ಮಾಡ್ಕೊಳ್ಳೋದು ಬೆಟ್ರು. ಒಂದೊಂದ್ಸತಿ ಡ್ಯಾಮೇಜು ಇಲ್ಲ ಏನಾದ್ರು ಮಿಸ್ ಇರುತ್ತೆ ಪ್ರಾಡಕ್ಟು, ಆಮೇಲೆ ಅವ್ರಿಗೆ ಕಂಪ್ಲೇಂಟ್ ಹಾಕೋಕೆ ಸರಿ ಹೋಗುತ್ತೆ ಅಂತ ಒಂದು ವೀಡಿಯೋ ಹಾಗೆ ಮಾಡಿಕೊಂಡೆ. ಚೆನ್ನಾಗಿ ಬಂದಿತ್ತು. ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗೇ ಡಾಕ್ಟರ್ ಡೇ ಕೂಡ ಇತ್ತು. ಒಂದು ರೀಲ್ಸ್ ಕೂಡ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ. ಈ ಥರ ಸುನಿಗೆ ಇಷ್ಟ ಆಗಲ್ಲ ಈ ಥರ ತರಿಸೋದು, ಪ್ಲಾಸ್ಟಿಕ್ ಐಟಮೆಲ್ಲ ಅದು ಕೊಡಿಸ್ಬಾರ್ದು, ಇದೆಲ್ಲ ತರಿಸ್ಬೇಡ ಅಂತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳ ಆಟ ಸಾಮಾನಲ್ಲಿ ನಾವು ಎಲ್ಲನೂ ವುಡ್ಡದೇ ಹುಡುಕ್ತೀವಿ, ಸ್ಟೀಲ್ದೇ ಹುಡುಕ್ತೀವಿ ಅಂದರೆ ಆಗೋದಿಲ್ಲ. ಸೊ ಅವನಿಗೆ ನಮಗೂ ಬಜೆಟಲ್ಲಿ ಸಿಗುತ್ತೆ ಆ್ಯಂಡ್ ಅವನಿಗೂ ಟಾಯ್ಸ್ ಸಿಕ್ದಂಗೆ ಆಗುತ್ತೆ. ಈ ಥರ ನೋಡಿ, ಮೊನ್ನೆ ವ್ಯಾಕ್ಸಿನೇಷನ್ ಕರ್ಕೊಂಡು ಹೋದಾಗ ಅವ್ನಿಗೆ ನೋಡಿದ್ದೆಲ್ಲ ಆ್ಯಂಡ್ ಅವನಿಗೂ ಇಷ್ಟ ಆಯಿತು. ಆ್ಯಂಡ್ ಇಷ್ಟೆಲ್ಲ ಐಟಮ್ಸ್ ಬಂದಿತ್ತು. ಇದು around two hundred to three hundred rupees ಒಳಗಡೆ ಸಿಗುತ್ತೆ. ಚೆನ್ನಾಗಿ ಅನ್ನಿಸ್ತು ನನಗೆ, ಪರವಾಗಿಲ್ಲ. ಒಂದು ಕಿಟ್ ಥರ ಇರುತ್ತೆ, ಡಾಕ್ಟರ್ ಕಿಟ್ ಥರ. ಸೊ ಹಾಗಾಗಿ ಬೇಕಂದರೆ ನೀವು ಚೆಕ್ ಮಾಡ್ಬೋದು, ಜೆಪ್ಟೋ, ಬ್ಲಿಂಕಿಟ್ ಎಲ್ಲ ಕಡೆ ಸಿಗುತ್ತೆ ಮಕ್ಕಳಿಗೆ. ಈ ಹುಡುಗಿರ್ಗಂದರೆ Barbie set, cooking kitchen set ಆ ಥರದ್ದೆಲ್ಲ ಕೂಡ ಸಿಗುತ್ತೆ. ಈ ಹುಡುಗರಿಗೆ ಇದು ಬರೀ ಕಾರು, ಬೈಕು, ಬರೀ ಇಂಥವೇ ಅಲ್ವಾ. ಸೊ ಇದು ಕೂಡ ಇಷ್ಟ ಆಯಿತು ನೋಡಿ. ಅವರಪ್ಪನಿಗೆ ಚೆಕ್ ಮಾಡ್ತಾ ಇದ್ದಾನೆ ಅಲ್ಲಿ. ಇರು ಇರು ನಿಮಿಷ ಅಬ್ಬಿ, ಇದೊಂದು ಹಾಕು ಅಬ್ಬಿ, ಒಂದು ನಿಮಿಷ ಇಟ್ಕೋ, ಇದು ಇಲ್ಲಿ ಇಟ್ಕೋ ಇದು. ಹ್ಞೂ ನೀನು ಚೆಕ್ ಮಾಡು ಹೋಗಿ.
ಪರವಾಗಿಲ್ಲ.
I just uh, that is what, sir. Then we will fix for Sunday. Uh, the, sorry, not Sunday. That is tenth.
ಹಾಂ ಮಾಡು. ಹಾಂ, ಅವನು ಕತ್ಕ ಹಾಕೋ, ಕಿವಿಗೆ ಹಾಕ್ಬಾರ್ದಂತೆ,
ಕಿವಿಗೆ ಹಾಕೊಬೇಕು.
Sunday only. Okay, then yeah, we will plan for.
ಕತ್ಕ ಹಾಕು. check ಮಾಡು ರಂಜಕ್, ಚೆಕ್ ಮಾಡು. ಇದ್ರೊಳಗೆಲ್ಲ ಏನೇನೈತೆ ಅವಿ?
Yeah, yeah, yeah.
Doctor kit.
Plastic item ಐತೆ, ನೀನು
ಅದೇನು
Yeah, sure, sure, sure. Will come by seven.
ಏನೋ ಗೊತ್ತಿಲ್ಲ.
ಪ್ರಾಣಿಗೂ ಗೊತ್ತಿಲ್ಲಪ್ಪ.
ಒಂದು ಇಂಜೆಕ್ಷನ್ ಇದೆ, ಇದೇನೋ ಆಗ್ಬಿಟ್ಟಿದೆ. ಕತ್ರಿ, ಒಂದು ಥರ್ಮಾಮೀಟ್ರು, ಓ ಇದೊಂದು ಇಯರ್ ಚೆಕ್ ಮಾಡೋದು, ಒಂದು ಊದ್ಗನ್ನಡಿ ಅಲ್ಲಿ. ಓ ಕನ್ನಡಕ, ಏ ಇದು ಹಾಕೋ ವೀರಿಗೆ, ಬಾ ಅದು ಹಾಕೋ ಫಸ್ಟು,
ಕೈಗೆ ಬಂದ್ಬಿಟ್ಟು.
ಇದು ಹಾಕೋ ಫಸ್ಟು, ಹಾಕೋ ಫೋಟೋ ತೆಗೀತೆ ಪಪ್ಪ. ಕುಚಿ ಇಲ್ಲಿ.
ಬರ ಇಲ್ಲಿ,
ಅಯ್ಯೋ ಅದೇನೋ ಬಿದ್ದೋಯ್ತು. ಸರಿ ಸರಿ ಕುಚಿ, ನಾನು ಎತ್ಕೊಡ್ತೀನಿ.
ಬಾ ಇಲ್ಲಿ.
ಅಲ್ಲ ಆ ಪಪ್ಪನ ಪಕ್ಕ ಹೋಗು, ಚುಚ್ಬಿಡ್ತು ಅನ್ಸುತ್ತೆ. ಎಲ್ಲಿ ಫೋಟೋ ತೆಗಿತೀನಿ, ಎಲ್ಲಿ ನಗು, ಇರೋ ಇರೋ ನಗು, ಹೆಂಗೆ ನಗೋದು? ನಗ್ ಒಂದು ನಿಮಿಷ ನಗು. ಹ್ಞೂ ನೋ ಅಷ್ಟೇ ಬಿಸಾಕು.
ಹ್ಞೂ ಹ್ಞೂ
ವೀರ ವೀರು, ಇದರಲ್ಲಿ ಹೆಂಗಪ್ಪ ಚೆಕ್ ಮಾಡೋದು ಉಸಿರಾಡೋದು? ಇಂಜೆಕ್ಷನ್ ಅದಿರಲಿ ಇರೋ, ತೆಗಿಬೇಡ, ಇಂಜೆಕ್ಷನ್ ಕೊಡು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಡಾಕ್ಟ್ರದ್ದು ಕನ್ನಡಕ. ಇಂಜೆಕ್ಷನ್ ಹೆಂಗೆ ಕೊಡೋದು? ಪಪ್ಪಂಗೆ ಚೆಕ್ ಮಾಡಪ್ಪ.
ಹ್ಞೂ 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 ಕೊಡು, ಹಾಕ್ಕೊಡ್ತೀನಿ ಬಿಡು.
ವೀರು ಡಾಕ್ಟ್ರಾ?
ಇನ್ನೊಂದು ಚೂರು ದೊಡ್ಡ ದೊಡ್ಡ
ವೀರು ಡಾಕ್ಟ್ರ್ ಆಗ್ತೀಯಪ್ಪ? ಹಾಂ ಹೌದಾ?
ಹ್ಞೂ ಇನ್ನೊಂದು ಚೂರು ಪೈಪ್ ದೊಡ್ಡದು ಕೊಟ್ಟಿದ್ರೆ ಏನಾಗ್ಬಿಟ್ಟಿರೋದು?
ಓ ಗೊತ್ತಿಲ್ಲ, ಅದು ಮಕ್ಳದ್ದಲ್ವ, ಮಕ್ಳ ಸೈಜು.
ಹೇಳಿ. ನಾನು ಅಕ್ವೇರಿಯಂ ಪೈಪ್ ಹಾಕೊಡ್ತೀನಿ.
ತೋರ್ಸಪ್ಪ ನಿಂದು ಕಿಟ್ ಹೆಂಗಿದೆ, ಡಾಕ್ಟ್ರ್ ಕಿಟ್ಟು. ಓ ಯಾ ಎಲ್ಲೋಗ್ತಾ ಇದೆಯಾ?
ಗಿಜಾಂಬ ಚೆಕ್ ಮಾಡಕ್ಕೆ.
ಗಿರ್ಜಂಬಾಗ್ ಚೆಕ್ ಮಾಡಕ್ಕೆ ಹೋಗ್ತೀಯಾ? ಅದನ್ನು ತೊಗೊಂಡು ಹೋಗ್ತಲ್ಲ ನಿನ್ನ ಸ್ಟೆಥೋಸ್ಕೋಪು, ಅದನ್ನೇ ಎತ್ಕೊಂಡು ಹೋಗ್ಬೇಕು. ಎತ್ಕೊಂಡೋಗಿ ಹುಷಾರಾಗಿದ್ದಾರಾ ಅಂತೆಲ್ಲ ಚೆಕ್ ಮಾಡಿಕೊಂಡು, ಕೂಕೋದು ಬೇಡ, ಚೆಕ್ ಮಾಡಿಕೊಂಡು ಹುಷಾರಿಲ್ಲ ಅಂದರೆ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ಬರಬೇಕು. ಹ್ಞೂ ಹಾಕೋ, ಹೆಂಗ ಹಂಗಲ್ಲ ಹಂಗಲ್ಲ, ಉಲ್ಟಾ ಉಲ್ಟಾ. ಅಯ್ಯಯ್ಯೋ ಕರೆಕ್ಟಾಗಿ ಹಾಕೋ, ಇಲ್ಲಿಂದ ಮುಂದೆಯಿಂದ ಹಾಕೋ ಹಿಂಗೆ. ಹಾಂ ಕನ್ನಡಕ ಹಾಕೋ, ಹಾಕ್ ಬೇಬಿ. ಏ ಕರೆಕ್ಟಾಗಿ ಹಾಕೋ ಎಲ್ಲ. ಹಾಂ ಹೌದಾ? ಇಂಜೆಕ್ಷನ್ ಎತ್ಕೋ. ಹ್ಞೂ ಇಂಜೆಕ್ಷನ್ ಎತ್ಕೋ. ಎತ್ಕೊಂಡಾ? ನೀನು ಸೂಟ್ ಕೇಸ್ ಎತ್ಕೊಂಡು ನಡಿ, ಅಜ್ಜಿಗೊಂದು ಇಂಜೆಕ್ಷನ್ ಕೊಟ್ಬಿಟ್ಟು ಬರೋಣ. ಹ್ಞೂ ಎಲ್ಲಿ ನೀನು ಸೂಟ್ ಕೇಸ್ ಎತ್ಕೋ, ಡಾಕ್ಟರ್ ಸೂಟ್ ಕೇಸು ಎಲ್ಲೈತೆ? ಹಾಂ ಎತ್ಕೋ. ಹಾಂ ನಡಿ. ಹ್ಞೂ ಹ್ಞೂ
ಓಹೋ, ಡಾಕ್ಟರ್ ಕಮಿಂಗ್.
ಲೈಟ್ ಹಾಕು.
ಹ್ಞೂ ಚೆಕ್ ಮಾಡ್ತೀಯಪ್ಪ?
ಹ್ಞೂ ಹ್ಞೂ ಚೆಕ್ ಮಾಡಪ್ಪ ಅಜ್ಜಿಗೆ ಬಾ. ಬೆನ್ನು ನೋವ್ತೈತೆ ನನಗೆ, ಬೆನ್ನು. ಹ್ಞೂ, ಇಲ್ಲಿ ಇಲ್ಲಿ ಬೆನ್ನು ನೋವ್ತೈತೆ.
ಹ್ಞೂ
ಹತ್ತು ಹತ್ತು.
ಚೋಟ ಡಾಕ್ಟ್ರು. ಏ ಡಾಕ್ಟ್ರೆ, ಕನ್ನಡಕ ಹಾಕ್ರಿ ಬಿಸ್ರಿ.
ಇಲ್ಲಿ ಬೆನ್ನು ಬೆನ್ನು. ಹಾಂ.
ಕನ್ನಡಕ ಬಿಚ್ಬಿಟ್ಟು ಅವ್ನಿಗೊಂದು ಕನ್ನಡಕ ಕೊಟ್ಟವ್ರೆ.
ಯಾರ ಅವನ ಬೇರೆ ಕೊಟ್ರಲ್ಲ ಇವಾಗ.
ಹ್ಞೂ ಹ್ಞೂ ಇದರಲ್ಲೆಲ್ಲ ಐತೆ.
ಇದು ಚೆನ್ನಾಗೈತೆ ನೋಡು. ನಾನು ಹಾಕೋ ನಾನು ಹಾಕೊಂಡ್ಲಾ?
ಹಾಂ, ನೋಡ್ದೆ ಅಜ್ಜಿಗೆ.
ಹ್ಞೂ, ಸೂಪರ್.
ಹಾಂ, ಇಂಜೆಕ್ಷನ್ನು
ಅದು ಇದೇ ಹಾಕೊಳೋದಪ್ಪ, ಅದು ಬೇಡ ಅದು.
ಇಂಜೆಕ್ಷನ್ನು ಬೇರೆ ಹೆಂಗೆ ಕೊಡೋದು? ಹೆಂಗೆ ಕೊಡೋದು ಇಂಜೆಕ್ಷನ್ನು?
ಅಪ್ಪ, ಇಂಜೆಕ್ಷನ್
ಹ್ಞೂ ಹ್ಞೂ
ಕೊಡು ಅಪ್ಪ.
<laughs>
ಅಮ್ಮ ಅಕ್ಕಿ.
ಹಾಂ, ಮಾತ್ರೆ ಕೊಡ್ತೀರಾ?
ಅದೇ.
ಹಾಂ, ಕೊಡಿ ಕೊಡಿ ಮಾತ್ರೆ. ಏನೇನು ಕೊಡ್ತೀರಾ ಕೊಡಿ.
ಏ, ಇದು ಬಂತ? ನಾನೇನೋ ಬಂತು ಅಂತ ಕೂಕು ಬಂದಿದ್ದು ನೋಡಿ.
ಮಾಟಿ. ಅಮ್ಮ ಬಾಟಿಯ.
ಮಾತ್ರೆ ಇಲ್ವಾ? ಅಯ್ಯೋ, ಜ್ವರ ಬಂದಿದೆಯಾ? ಚೆಕ್ ಮಾಡಪ್ಪ. ಹ್ಞೂ. ಓ, ಅಲ್ಲ ಚೆಕ್ ಮಾಡೋದದು.
ಹ್ಮ್.
ಓಕೆ.
ಆಟಮ್ಮ.
ಓ, ಮಾತ್ರೆ ಖಾಲಿ ಆಗ್ಬಿಟ್ಟಿದೆ, ಅವರೇ ತಗೋತಾರೆ ಬಿಡು.
ಹ್ಞೂ ಹ್ಞೂ.